ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಸಲುವಾಗಿ ಖ್ಯಾತ ಕಲಾವಿದ ಪರೀಕ್ಷಿತ್ ನೆಲ್ಯಾಡಿಯವರು ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರವನ್ನು ವಿಶಿಷ್ಟವಾಗಿ ಚಿತ್ರಿಸಿದ್ದಾರೆ. ಪೇಪರ್ ಕಟ್ಟಿಂಗ್ನಲ್ಲಿ ರಾಷ್ಟ್ರಪಿತ ಗಾಂಧೀಜಿಯವರ ಚಿತ್ರವನ್ನು ರಚಿಸಿದ್ದು, ಫೈರ್ ಆರ್ಟ್ನಲ್ಲಿ ಭಗತ್ ಸಿಂಗ್ ಚಿತ್ರವನ್ನು ರಚಿಸಿದ್ದಾರೆ. ಕಲಾವಿದ ಪರೀಕ್ಷಿತ್ ನೆಲ್ಯಾಡಿ ಈ ಮೊದಲು ಪೇಪರ್ ಕಟ್ಟಿಂಗ್ ಆರ್ಟ್ನಲ್ಲಿ ಮೂರು ನಿಮಿಷ ಹನ್ನೆರಡು ಸೆಕೆಂಡುಗಳ ವರ್ಲ್ಡ್ ರೆಕಾರ್ಡ್ ನಿರ್ಮಿಸಿದ್ದಾರೆ. ಪೇಪರ್ ಕಟ್ಟಿಂಗ್ ಆರ್ಟ್ನಲ್ಲಿ ದೇಶದಲ್ಲಿ ಮೂರು ಜನ ಮಾತ್ರ ಕಲಾವಿದರಿದ್ದು, ಪರೀಕ್ಷಿತ್ ನೆಲ್ಯಾಡಿಗೆ ವರ್ಲ್ಡ್ ರೆಕಾರ್ಡ್ ಸಂಸ್ಥೆ world fastest paper cutting artist ಎಂಬ ಬಿರುದು ನೀಡಿದೆ. ಅದೇ ರೀತಿ ಫೈರ್ ಆರ್ಟ್ನಲ್ಲಿ ಐದು ನಿಮಿಷ ನಲವತ್ತೈದು ಸೆಕೆಂಡುಗಳಲ್ಲಿ ಫೈರ್ ಆರ್ಟ್ ಮಾಡಿದ್ದು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದಿದ್ದಾರೆ.
ನಾನು ಈ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯಿಂದ ನಮ್ಮ ಹೋರಾಟಗಾರರ ನೆನಪಿಗೋಸ್ಕರ, ನೆನಪು ಮಾಡಲಿಕ್ಕೋಸ್ಕರ ನಾನು ಮಾಡಿದ್ದೇನೆ.
ಏನಿದೆ ವಿಶೇಷ?
ವಿಶೇಷ ಏನಂದರೆ, ಇದರಲ್ಲಿ ಪೇಪರ್ ಕಟ್ ಅಂತ ಆರ್ಟ್. ಇದರಲ್ಲಿ ಖಾಲಿ ಒಂದು ಇದು ಹಳದಿ, ವೈಟ್ ಮತ್ತು ಬ್ಲ್ಯಾಕ್ ಪೇಪರನ್ನು ಹಿಡಿದು ಬ್ಲೇಡಲ್ಲಿ ಕಟ್ ಮಾಡುವ ಮೂಲಕ ಒಂದು ಪೋರ್ಟ್ರೇಟನ್ನು ಮಾಡಿದ್ದೇನೆ.
ಹ್ಞೂ ಇನ್ನೊಂದು
ಇನ್ನೊಂದು ಫೈರ್ ಆರ್ಟ್ ಮೂಲಕ ಒಂದು ಪೇಪರ್ನಲ್ಲಿ ಲಿಂಬೆ ರಸವನ್ನು ಅಪ್ಲೈ ಮಾಡಿ, ಆಮೇಲೆ ಫೈರನ್ನು ಅದಕ್ಕೆ ವಿಂಗಡಿಸಿ ಅದರ ಮೂಲಕ ಆರ್ಟನ್ನು ಮಾಡಿದ್ದೇನೆ.
ಹ್ಞೂ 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 ಪೇಪರ್ ಕಟ್ಟಿಂಗ್ ಆರ್ಟ್ ಏನು ವಿಶೇಷ, ಯಾಕೆ ಅದನ್ನು ಅದನ್ನೇ ಮಾಡಿದ್ರಿ?
ಅದು ನಾನು ಎರಡು ಸಾವಿರ ಹತ್ತು ಇಪ್ಪತ್ತರಲ್ಲಿ ನಾನು ಪ್ರಧಾನ ನರೇಂದ್ರ ಮೋದಿಯವರದ್ದು ಭಾವಚಿತ್ರ ಮಾಡಿದ್ದೆ. ಅದು ತ್ರೀ ಪಾಯಿಂಟ್ ಟ್ವೆಲ್ ಸೆಕೆಂಡ್ಸಲ್ಲಿ ನನಗೆ ರೆಕಾರ್ಡ್ ಆಗಿತ್ತು. ಸೊ ಅದೇ ಮೂಲಕ ನಾನು ಇದನ್ನು ತ್ರೀ ಪಾಯಿಂಟ್ ಟ್ವೆಲ್ ಸೆಕೆಂಡ್ಸಲ್ಲಿ ಒಂದು ಆರ್ಟನ್ನು ಕಂಪ್ಲೀಟ್ ಮಾಡಿದ್ದೇನೆ.